ಎಲ್ಲರಿಗೂ ಜೈ ಭೀಮ್, ನಮಸ್ಕಾರ ಕರ್ನಾಟಕದ ಜನತೆಗೆ. ಇದು ರಾಯಚೂರು ಜಿಲ್ಲೆ ಸಿರವಾರ ತಾಲೂಕಿನ ಕಲ್ಲೂರು ಗ್ರಾಮದಲ್ಲಿ ಆಗಿರ್ತಕ್ಕಂಥ ಈ ಒಂದು ಸವಾರಿ ಇದು. ತಾವೆಲ್ಲ ನೋಡ್ತಾ ಇರ್ಬೋದು. ಇದು ಎಲ್ಲರೂ, ಎಲ್ಲ ಜಾತಿ ಜನಾಂಗದವರು ಅದ್ಧೂರಿಯಿಂದ ಭಾಳ ಗೌರವಾನ್ವಿತರಲ್ಲಿ ಮಾಡ್ತಕ್ಕಂಥ ಈ ಒಂದು ಕೌಡೆಪೀರಿನ ಸವಾರಿ ಇದು. ತಾವು ನೋಡ್ತಾ ಇರ್ಬೋದು, ಕಲ್ಲೂರಿನಲ್ಲಿ ಭಾಳ ಅದ್ಧೂರಿಯಿಂದ ಆಗ್ತದೆ ಇದು. ನೀವು ನೋಡ್ತಾ ಇರ್ಬೋದು, ಜನರು ಎಷ್ಟು ಸಂತೋಷದಿಂದ ಎಲ್ಲರೂ ಫೋಟೋಗಳು ಹಿಡ್ಕೊಂಡು ಏನ ಕವಡೆಪೀರಲ್ಲಿ ಆ ಬೆಂಕಿಯಲ್ಲಿ ತುಳಿತಕ್ಕಂಥದ್ದು ತಾವೆಲ್ಲ ನೋಡ್ತಾ ಇರ್ಬೋದು ಸ್ನೇಹಿತರೆ. ಇದು ನಮ್ಮ ರಾಯಚೂರು ಜಿಲ್ಲೆಯ ಸಿರವಾರ ತಾಲೂಕಿನ ಕಲ್ಲೂರು ಗ್ರಾಮದಲ್ಲಿ ನಡೀತಕ್ಕಂಥ ಈ ಒಂದು ಸವಾರಿ ಇದು. ತಾವೆಲ್ಲ ನೋಡ್ತಾ ಇರ್ಬೋದು. ಎಲ್ಲ ಜಾತಿ ಜನಾಂಗದವರು ಆಚರಿಸಿಕೊಳ್ಳುವ ಹಬ್ಬ ಯಾವುದಪ್ಪ ಅಂದರೆ ಅದು ಈ ಒಂದು ಕವಡೆ ಪೀರ ಮತ್ತು ಅಲಾಯಿ ಹಬ್ಬ ಅಂತಾರೆ. ಈ ಅಲಾಯಿ ಹಬ್ಬ ಅವತ್ತಿನ ದಿನಗಳಲ್ಲಿ ಸುಮಾರು ಒಂದು 20-25 ವರ್ಷ ಕೆಳಗಡೆ ಭಾಳ ಅದ್ಧೂರಿಂದ ಮಾಡ್ತಾಯಿದ್ರು. ಎಲ್ಲ ಜಾತಿ ಜನಾಂಗದವರು ಎಲ್ಲ ಕುಲ ಮತ ಎಲ್ಲವನ್ನು ಬಿಟ್ಟು ನಾವೆಲ್ಲರೂ ಸಮಾನರು, ನಾವೆಲ್ಲರೂ ಪ್ರೀತಿ ವಾತ್ಸಲ್ಯದಿಂದ ನಯ ವಿನಯದಿಂದ ಅವತ್ತಿನ ದಿನಗಳಲ್ಲಿ ಆಚರಿಸಿಕೊಳ್ಳುವ ಈ ಒಂದು ಸಂಪ್ರದಾಯ ಇವತ್ತಿನ ದಿನಗಳಲ್ಲಿ ಕೆಲವು ಕಡೆ ಮರೆಯಾಗೋಗಿದೆ ಈ ಒಂದು ಸಂಪ್ರದಾಯ. ತಾವೆಲ್ಲ ನೋಡ್ತಾ ಇರ್ಬೋದು. ಇದು ರಾಯಚೂರು ಜಿಲ್ಲೆಯ ಸಿರವಾರ ನೂತನ ತಾಲೂಕಾಗಿರ್ತಕ್ಕಂಥ ಕಲ್ಲೂರು ಗ್ರಾಮದಲ್ಲಿ ಆಗಿರ್ತಕ್ಕಂಥ ಈ ಒಂದು ಕವಡೆಪೀರನ ಒಂದು ಸವಾರಿ ಸ್ನೇಹಿತರೆ, ತಾವೆಲ್ಲ ನೋಡಿರಿ, ಕಣ್ಣು ತಂಪು ಮಾಡಿಕೊಳ್ಳಿ. ಭಾಳ ಅದ್ಧೂರಿಯಿಂದ ಆಗ್ತಕ್ಕಂಥದ್ದು. ನಮ್ಮ ಮಾನ್ವಿ ತಾಲೂಕಿನ ಮತ್ತು ಸಿರವಾರ ತಾಲೂಕಿನ ಮತ್ತು ರಾಯಚೂರು ಜಿಲ್ಲೆಯ ಈ ಭಾಗದಲ್ಲಿ, ನಮ್ಮ ಮಾನ್ವಿ ತಾಲೂಕಿನ ಭಾಗದಲ್ಲಿ ಇದು ಭಾಳ ಅದ್ಧೂರಿಯಿಂದ ಆಗ್ತದೆ ಈ ಒಂದು ಕವಡೆಪೀರನ ಸವಾರಿ. ನೋಡ್ಬೋದು, ಈ ಕಲ್ಲೂರು ಗ್ರಾಮದಲ್ಲಿ ಎಲ್ಲ ಜಾತಿ ಜನಾಂಗದವರು ಭಾಳ ಗೌರವಾನ್ವಿತಲ್ಲಿ ಈ ಒಂದು ಕವಡೆಪೀರನ ಸವಾರಿಯಲ್ಲಿ ಭಾಗವಹಿಸಿ ಈ ಒಂದು ಕವಡೆಪೀರನ ಅದ್ಧೂರಿಯಾಗಿ ಆಚರಿಸ್ತಾರೆ ಆ ಭಾಗದಲ್ಲಿ. ತಾವು ನೋಡ್ತಾ ಇರ್ಬೋದು ನೋಡಿ, ಪಟಾಕಿ ಹೊಡುತ್ತಾ ಎಷ್ಟು ಅದ್ಧೂರಿಯಿಂದ ಮಾಡ್ತಾ ಇದ್ದಾರೆ, ಎಷ್ಟು ತಾವೆಲ್ಲರೂ ನೋಡ್ಬೋದು ಸ್ನೇಹಿತರೆ. ಇವತ್ತು ಆ ಹಿಂದೂ, ಆ ಮುಸ್ಲಿಮ್ಸು ಮತ್ತು ಆ ಕ್ರೈಸ್ತರು, ಈ ಧರ್ಮ ಆ ಧರ್ಮ ಅಂತ ಕೆಲವರು ವಿಷ ಬೀಜಗಳನ್ನು ಬಿತ್ತು ಐಕ್ಯತೆ ಇರ್ತಕ್ಕಂಥ ಸಮಾಜದಲ್ಲಿ ಬಂದು ವಿಷ ಬೀಜವನ್ನು ಬಿತ್ತಿ ಒಡೆದಾಳುವ ಕೆಲ ವ್ಯಕ್ತಿಗಳನ್ನು ನಾವು ನೋಡ್ತಾ ಇರ್ಬೋದು. ಆದರೆ ಇಲ್ಲಿ ನೋಡಿ ಸ್ನೇಹಿತರೆ, ಈ ಕಲ್ಲೂರು ಗ್ರಾಮದಲ್ಲಿ ಎಲ್ಲ ಜಾತಿ ಜನಾಂಗದವರು ಈ ಕವಡೆಪೀರ ತಾವು ನೋಡ್ತಾ ಇರ್ಬೋದು ಹೊತ್ತುಕೊಂಡು ಭಾಳ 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 ಚಂದ ಮಾಡ್ತಾರೆ ಈ ಕಲ್ಲೂರಲ್ಲಿ. ಭಾಳ ಸುಮಾರು ನಾವು ಚಿಕ್ಕವರಿದ್ದಾಗ ಹೇಳ್ತಾ ಇದ್ರು, ಈ ಕಲ್ಲೂರಲ್ಲಿ ನೋಡೋಕೆ ಹೋಗ್ಬೇಕಪ್ಪ, ಕವಡೆ ಸವಾರಿ ಭಾರಿ ಅದ್ಭುತ ಆಗ್ತದೆ ಅಂತ ಹೇಳ್ತಾ ಇದ್ರು. ನೋಡಿ ತಾನೇ, ನಿನ್ನೆ ತಾನೇ ಆಗಿರ್ತಕ್ಕಂಥ ಇದು ರಾತ್ರಿ 2 ಗಂಟೆ ಸಂದರ್ಭದಲ್ಲಿ ಈ ಕವಡೆ ಪೀರಿನ ಸವಾರಿ ಆಗ್ತಕ್ಕಂಥದ್ದು. ತಾವೆಲ್ಲ ನೋಡಿ ಸ್ನೇಹಿತರೆ, ಈ ಒಂದು ನಾವು ಹೇಳೋಕೆ ಆಗ್ತಾ ಇಲ್ಲ, ಅಷ್ಟು ಸಂತೋಷ ಆಗ್ತಾ ಇದೆ. ಕೆಲವರು ಈ ಹಬ್ಬವನ್ನು ಕೆಲವು ಹಳ್ಳಿಗಳಲ್ಲಿ ನೋಡ್ತಾ ಇರ್ಬೋದು, ಎಲ್ಲರೂ ಒಂದು 15-20 ಹುಡುಗರು ಸೇರಿ ಒಂದೇ ಥರ ಡ್ರೆಸ್ಗಳನ್ನು ಹೊಲಿಸಿ ಕೋಲು ಹಾಕೋದು, ಆ ಒಂದು ಅಲೆ ತೋಡಿರ್ತಕ್ಕಂಥ ಕುಣಿ ಹತ್ತಿರ ಕೋಲುಗಳು ಹಾಕ ಡ್ಯಾನ್ಸ್ ಮಾಡುತ್ತಾ ಭಾಳ ಸಂತೋಷದಿಂದ ಈ ಒಂದು ಹಬ್ಬವನ್ನು ಆಚರಿಸಿಕೊಳ್ಳುತ್ತಾರೆ. ಹಾಗಾಗಿ ಈ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಇಲ್ಲಿ ಆಗ್ತಕ್ಕಂಥ ಏನು ನಮ್ಮ ಈ ಭಾಗದ ಏನು ಸಿರವಾರು ಮತ್ತು ಮಾನ್ವಿ ಈ ಭಾಗದಲ್ಲಿ ಭಾಳ ಅದ್ಧೂರಿ ಆಗ್ತಕ್ಕಂಥ ಈ ಕಲ್ಲೂರು ಗ್ರಾಮದಲ್ಲಿರ್ತಕ್ಕಂಥ ಕವಡೆ ಪೀರನ್ನು ಈ ಸಾಮಾಜಿಕ ಜಾಲತಾಣದಲ್ಲಿ ಜನರಿಗೆ ತೋರಿಸೋಣ ಅನ್ನೋ ಒಂದು ಭಾವನೆಯಿಂದ ಈ ಒಂದು ವಿಡಿಯೋ ಮಾಡಿರ್ತೀನಿ ಸ್ನೇಹಿತರೆ. ಯಾರು ಅನ್ಯತಾ ಭಾವಿಸಬೇಡಿ. ನೋಡಿ ಸ್ನೇಹಿತರೆ, ನೋಡಿ ಇಲ್ಲಿ ಕುಲ, ಧರ್ಮ, ನೀನು ಯಾವ ಜಾತಿಯವನು, ಆ ಜಾತಿಯವನು ಅಂತ ಯಾರೂ ಕೇಳೋದಿಲ್ಲ. ಯಾಕಂತೇಳು ಇವತ್ತಿನ ದಿನಗಳಲ್ಲಿ ತಾವೆಲ್ಲ ನೋಡ್ತಾ ಇರ್ಬೋದು, ಈ ಸೋಷಿಯಲ್ ಮೀಡಿಯಾಗೆ ಬಂದಾಗಲಿಂದ ಆ ಜಾತಿಯವನು, ಈ ಜಾತಿಯವನು, ಆ ಧರ್ಮದವನು, ಈ ಧರ್ಮದವನು, ಬರೇ ಇನ್ನೊಬ್ಬರನ್ನ ತುಳಿದು ಇನ್ನೊಬ್ಬರ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿ ಒಂದಾಗಿರ್ತಕ್ಕಂಥ ಸಮಾಜದಲ್ಲಿ ಬಂದು ವಿಷ ಬೀಜಗಳನ್ನು ಬಿತ್ತಿ ಜಗಳ ಹಚ್ಚುವಂಥ ಜನಗಳಿದ್ದಾರೆ. ಆದರೆ ಈ ಒಂದು ಕೆಲವು ಅವತ್ತಿನ ಒಂದು 20-25 ವರ್ಷ ಕೆಳಗಡೆ ಎಲ್ಲ ಜಾತಿ ಧರ್ಮದ ಗುರುಗಳು, ಎಲ್ಲ ಜಾತಿ ಧರ್ಮದ ಜನಾಂಗದವರು ಭಾಳ ಯಾವುದೇ ಹಬ್ಬ ಬರಲಿ, ಮುಸ್ಲಿಮ್ಸ್ ಹಬ್ಬ ಬರಲಿ, ಕ್ರೈಸ್ತರ ಹಬ್ಬ ಬರಲಿ, ಹಿಂದೂಗಳ ಹಬ್ಬ ಬರಲಿ, ಎಂಥ ಹಬ್ಬಗಳು ಬಂದರೂ ಸಹ ಎಲ್ಲ ಧರ್ಮದವರು ಆಚರಿಸಿಕೊಳ್ಳುವಂಥ ಅವತ್ತಿನ ದಿನಗಳಲ್ಲಿ ನಾವು ನೋಡ್ತಾ ಇದ್ದೀವಿ. ತಾವೆಲ್ಲರೂ ವೀಕ್ಷಿಸಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ತಮ್ಮ.